You are watching T V forty-six News Kannada.
Changadahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗನಹಳ್ಳಿ ಗ್ರಾಮದಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಚರಂಡಿಗೆ ಬೈಕ್ ಸವಾರ ಬಿದ್ದು ಅಸ್ವಸ್ಥಗೊಂಡಿದ್ದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಕಲೇಶಪುರ ತಾಲೂಕಿನ ಎಸಳೂರು ಹೋಬಳಿ ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗನಹಳ್ಳಿ ಗ್ರಾಮದಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದೆ ರಾತ್ರಿ ಒಂಬತ್ತು ಗಂಟೆಗೆ ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಿಸಲಾದ ಸಂಗತಿ ಎದುರಾಗಿದೆ. ಈ ದುರಂತಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಚರಂಡಿ ಕಾಮಗಾರಿ ಮಾಡುತ್ತಿರುತ್ತಾರೆ. ಈ ವ್ಯಾಪ್ತಿಯಲ್ಲಿ ಅಧಿಕ ಮಳೆ ಸುರಿಯುತ್ತಿದ್ದು, ಗುತ್ತಿಗೆದಾರರ ಎಚ್ಚರಿಕೆ ನಾಮಫಲಕ ಹಾಗೂ ಎಚ್ಚರಿಕೆ ಪಟ್ಟಿಯನ್ನು ಹಾಕದೆ ಬಾಕ್ಸ್ ಚರಂಡಿ ನಿರ್ಮಾಣ, ಅಂದಾಜಿಗಿಂತ ಉದ್ದ ಅಗಲ ಅವೈಜ್ಞಾನಿಕವಾಗಿ ಚರಂಡಿ ಮಣ್ಣು ತೆಗೆದಿರುವುದು ಈ ಒಂದು ದುರಂತಕ್ಕೆ ಕಾರಣವಾಗಿದೆ ಹಾಗೂ ಮನೆಗಳಿಗೆ ತಿರುಗಾಡಲು ಸಾಧ್ಯವಾಗದೆ ಅತಂತ್ರವಾದಂತಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆ ನಡೆದ ಸ್ಥಳಕ್ಕೆ ಗುತ್ತಿಗೆದಾರನಾಗಲಿ, ಜನಪ್ರತಿನಿಧಿಗಳಾಗಲಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಇದುವರೆಗೂ ಸ್ಥಳಕ್ಕೆ ಭೇಟಿ ನೀಡಿರುವುದಿಲ್ಲ ಹಾಗೂ ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಅಧ್ಯಕ್ಷರು ಹಾಗೂ ಪಿಡಿಒ ನಿರ್ಲಕ್ಷ್ಯದಿಂದ ಉತ್ತರಿಸುತ್ತಾರೆ ಎಂದು ಗ್ರಾಮಸ್ಥರು ದೂರಿದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು, ದುರಂತಕ್ಕೆ ಕಾರಣವಾದ ಗುತ್ತಿಗೆದಾರ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು.
ಅಲ್ಲ, ಅದು ಹಂಗೆ ಹಿಂಗೆ ಅಂತ ಬಿಟ್ಟು ಹೇಳ್ತಾರೆ. ಪಾಪ ಇವರು ಆ ಊರಿನ ಕಾಮಗಾರಿ ಮಾಡ್ಬೇಕಾದಾಗ ಬೆಳಿಗ್ಗೆನೆ ಮಾಡ ಏನೋ ಈಗ ಒಂದು ವಾರದ ಮುಂಚೆನೆ ಮಾಡಬೇಕಿತ್ತು. ಆದ್ರೆ ಇವ್ರು ಮಾಡೋಕ್ಕಾಗಿಲ್ಲ. ಇವರಿಗೆ ಏನ್ ಮಾಡೋದು? ಆದ್ರಿಂದ ತುಂಬಾ ಸಮಸ್ಯೆ ಆಗಿದೆ ಅಲ್ಲಿಗೆ. ಆ ಹುಡುಗ ಈಗ ಪೇಷಂಟ್ ಇದ್ದಾನೆ. ಅವನು ಈಗ ಮಂಗಳೂರು ವೆನ್ಲಾಕ್ ಹಾಸ್ಪಿಟಲ್ ಹಾಸನ ಕರ್ಕೊಂಡೋಗಿ ಅಲ್ಲಿಂದ ಏನು ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅವನಿಗೆ ಆಪರೇಷನ್ ಆಗಬೇಕು. ಏನೋ ಬೋನಿಗೆ ಬೋನೇನೋ ಸಮಸ್ಯೆ ಆಗಿದೆಯಂತೆ, ಮತ್ತೆ ಕುತ್ತಿಗೆ ಇದು ಸಮಸ್ಯೆ ಆಗಿದೆಯಂತೆ. ಆದ್ರಿಂದ ಅವನು ಬೈಕ್ ಉಲ್ಟಾ ಬಿದ್ದಿದೆ, ಅವನ ಮೇಲೆ ಬೈಕ್ ಉಲ್ಟಾ ಬಿದ್ದಿದೆ. ಅಷ್ಟೊತ್ತಿನ ಹತ್ರ ಯಾರೋ ಅವನ್ನ ಸೇವೆ ಮಾಡಿದ್ರು. ಅದೇ ಒಂದು ದೊಡ್ಡ ಒಂದು ಆಶ್ಚರ್ಯದ ಸಂಗತಿ. ಅಂದ್ರೆ ಇವರು ಅವೈಜ್ಞಾನಿಕ ಈ ಚಂಗಡಹಳ್ಳಿ ಪಂಚಾಯತ್ ತುಂಬಾ ಅನ ಏನೋ ಅವೈಜ್ಞಾನಿಕ ಕಾಮಗಾರಿಗಳು ತುಂಬಾ ನಡೆದಿದ್ದಾವೆ. ಅದನ್ನ ಇಲ್ಲಿ ಪ್ರಶ್ನೆ ಮಾಡಕ್ ಬಂದವ್ರ ಮೇಲೆ ಬೇರೆ ಬೇರೆ ತರ ಕ್ರಮಗಳನ್ನ ತಗೊಳ್ ತಗೊಳ್ತಾರೆ ಇಲ್ಲಿರ್ತಕ್ಕಂಥವ್ರು. ಆದ್ರೆ ಇದು ಯಾವುದೇ ರೀತಿಯಾದ ಒಳ್ಳೆ ಕೆಲಸಗಳನ್ನೆಲ್ಲ ಇಲ್ಲಿ ಮಾಡಿ ತೋರ್ಸೋಣ ಅಂದ್ರೆ ಇಲ್ಲಿ ಯಾರು ಇಲ್ಲಿ ಪಂಚಾಯತಿಯವರಾಗ್ಲಿ ಇವರಾಗ್ಲಿ ಯಾರು ರೆಸ್ಪೆಕ್ಟ್ ಮಾಡಲ್ಲ. ಇಲ್ಲಿ ಇಷ್ಟು ಜನ ಲೇಡೀಸ್ ಎಲ್ಲ ಇದ್ದಾರೆ, ಮಕ್ಕಳನ್ನ ಮರಿನೆಲ್ಲ ಕಟ್ಕೊಂಡ್ಬಂದಿದ್ದಾರೆ. ಇವರು ಸರಿಯಾದ ರೀತಿ ನ್ಯಾಯ ಒಂದು ದೊರಕಿಸ್ಕೊಡ್ಬೇಕಂತ ಒಂದು ಒಂದು ಆತ್ಮಶಕ್ತಿನೂ ಅವರಲ್ಲಿಲ್ಲ ಮತ್ತು ಆತ್ಮ ಗೌರವನೂ ಅಲ್ಲ ಅವ್ರ ಹತ್ರ ಇಲ್ಲ. ಆದ್ರಿಂದ ತುಂಬಾ ಸಮಸ್ಯೆ ಆಗಿದೆ. ಇದನ್ನ ಸಂಬಂಧಪಟ್ಟ ಯಾರು ಇ ಒ ಅವರಾಗ್ಲಿ ಅಥವಾ ಸಿ ಎಸ್ ಅವರಾಗ್ಲಿ ಇಮಿಡಿಯೇಟ್ಲಿ ಈ ಒಂದು ಕಾಮಗಾರಿ ಯಾರು ಅವೈಜ್ಞಾನಿಕ ಕಾಮಗಾರಿ ಯಾರು ಮಾಡಿರ್ತಾರೆ ಅವ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು, ಅವ್ರನ್ನ ಕೆಲಸದಿಂದ ಡಿಬಾರ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಿ ಎಸ್ ಅವರಿಗೆ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಹೇಶ್, ಎಚ್ ಕೆ ಪವನ್, ಕಾಂಗ್ರೆಸ್ ಯುವ ಮುಖಂಡ ಗಣೇಶ್, ಅಶೋಕ್, ಚಂದ್ರಶೇಖರ್, ರೇಣುಕಾ, ಅಮಿತ್, ಲೋಕೇಶ್, ಹೊನ್ನೇಶ್, ರವಿ, ಗ್ರಾಮದ ಮಹಿಳೆಯರು ಇತರರು ಹಾಜರಿದ್ದರು. Ramesh, T V forty six news Kannada, Sakleshpur.